ನಿನಗೆ ತಿಳಿಯಿತೆ?
ಗೊತ್ತು, ನೀನೊಬ್ಬ ದಯಾ ದಾಕ್ಷಿಣ್ಯವಿಲ್ಲದ ದೈತ್ಯನೆಂಬುದು ಮಾತ್ರ ಚೆನ್ನಾಗಿ ಗೊತ್ತು.
ಭಾವಭಾವದಿಂದ ನಾನು ದೈತ್ಯನೆಂಬುದು ಮಾತ್ರ ಗೊತ್ತು, ಆದರೆ ಈ ದೈತ್ಯನ ಕೈ ಕಡಿತ ನಿಮಗೆ ಇನ್ನೂ ತಿಳಿದಿಲ್ಲ.
ಲೋ ದೈತ್ಯ ತಮತ್ತನಾಗಿ ಮಾತೆತ್ತಬೇಡ. ಈಗ ಈ ಆಮೋದ ಪಟ್ಟಣದ ಒಡೆಯರು ಯಾರು ಗೊತ್ತೇ? ದಿವ್ಯಮೂರ್ತಿ ದೇವಾಂಗ ಮಹಾತ್ಮರು.
ಆ ನಿನ್ನ ದೇವಾಂಗ ಮಹಾತ್ಮನನ್ನೇ ಮುತ್ತುವುದಕ್ಕಾಗಿ ಹೊತ್ತು ಸಾಧಿಸುತ್ತಿದ್ದೇನೆ.
ಮತ್ತೇಕೆ ತಡ ಮಾಡುತ್ತಿ? ನೇರವಾಗಿ ಅರಮನೆಗೆ ಹೋಗು, ಅಲ್ಲಿ ತಾವೇ ಸಿಗುತ್ತಾರೆ.
ಇಲ್ಲ, ನಿನ್ನನ್ನು ಕಾಡಿ ನಿನ್ನೆದುರಿಗೆ ಈ ಹತ್ತಿ ಗಿಡವನ್ನು ಕೆತ್ತಿಸದರೆ ತಾನೇ ಓಡಿ ಬರುತ್ತಾನೆ ಕಾಲಕ್ಕೆ.
ಆ ತಂತುವಿನಲ್ಲಿ ಎಂತಹ ದಿವ್ಯ ಶಕ್ತಿ ಇದೆ ಎಂಬುದು ಗೊತ್ತೇ? ಅದರ ಪಾಲಕರು ಯಾರೆಂಬುದು ಗೊತ್ತೇ?
ಅದರ ಪಾಲಕನಾಗಿ ಪರಶಿವನೇ ಬಂದರೂ ಅವನೊಂದಿಗೆ ಯುದ್ಧ ಮಾಡಲು ಸಿದ್ಧನಾಗಿದ್ದೇನೆ.
ಪರಶಿವನೇಕೆ? ಪರಶಿವನ ಪುತ್ರದ ಅಸ್ತ್ರದ ರುಚಿಯನ್ನು ಪ್ರಥಮದಲ್ಲೇ ಕಾಣುವಂತೆ ತಡೆ, ಈಗಲೇ ಕರೆದುಕೊಂಡು ಬರುತ್ತೇನೆ.
ಬೇಗ ಬಾ, ಈ ಹತ್ತಿ ಗಿಡದ ಬುಡದ ಅಡಿಯಲ್ಲೇ ಕುಳಿತು ಕಾದುಕೊಂಡಿರುತ್ತೇನೆ. ಎಂತಾಗಿ ಬೆಳೆದು ನಿಂತಿದೆಯಲ್ಲ ಈ ತಂತು ವೃಕ್ಷ. ಆಗಲಿ, ಆ ದೇವನನ್ನು ಬಂದ ಮೇಲೆ ನನ್ನಂತೆ ಶಕ್ತಿಯ ಪ್ರದರ್ಶನ ಗಡಿ.
ಕೆಲವು ಯಾರು ನೀನು? ಸತ್ಯವಾಗಿ ಉತ್ತರ ಕೊಡು.
ನಿನ್ನಂಜಿಕೆ ನನಗಿದ್ದರವಲ್ಲೇ ನಿನಗೆ ನಾನು ಅಂಜುವುದು.
ಹಾಗಾದರೆ ಹೇಳು, ನೀನಾರು?
ನೀನಾರೆಂಬುದು ನನಗೆ ತಿಳಿಯಬೇಕಾಗಿದೆ.
ಇದುವರೆಗೂ ನಾನು ಯಾರು ಎಂಬುದು ನಿನಗೆ ಗೊತ್ತಾಗಲಿಲ್ಲವೇ?
ನೀನೊಬ್ಬ ಮಾಯಾ ಮುದ್ದಿ, ಇಂದ್ರ ಮಹೇಂದ್ರ ಜಾಲವನ್ನರಿತ ಚಾರಿಣಿ.
ಚಾರಣಿ ಎಂದು ಜರಿದ ನಿನ್ನ ನಾಲಿಗೆಯನ್ನು ಸೀಳುತ್ತೇನೆ.
ಅದು ಅಂತ್ಯಕ್ಕಿರಲಿ. ಸದ್ಯ ನಾನು ಕೇಳಿದ್ದಕ್ಕೆ ಸರಿಯಾಗಿ ಉತ್ತರ ಕೊಡು.
ನಿನ್ನಂತಹ ಮರ್ಕಟನೊಂದಿಗೆ ಮಾತನಾಡುವವರೇ ಮೂರ್ಖರು.
ಮೂರ್ಖನೆಂದೇ ವಸ್ತ್ರ ನಿರ್ಮಾಣ ಕಾರ್ಯಕ್ಕೆ ಕೈ ಹಾಕಿರುವೆ, ಇಂದ್ರ ಮಹೇಂದ್ರ ಮಾಯಾಜಾಲವನ್ನು ಮುಂದಿರಿಸಿಕೊಂಡು.
ನನ್ನ ಕೃತಿಯಲ್ಲಿ ಮಾಯದ ಮುಸುಕಿದೆ ಎಂದು ಭಾವಿಸಿಕೊಂಡೆಯಾ?
ಹೌದು, ಈಗ ನಾನು ಕೇಳಿದ್ದಕ್ಕೆ ನೇರವಾಗಿ ಉತ್ತರ ಕೊಡು. ಈಗಲಾದರೆ ಪರಿಷ್ಕಾರವಾಗಲಿ.
ಕೇಳು ಹಾಗಾದರೆ, ಏನು ಕೇಳಬೇಕೆಂದಿರುವೆಯೋ ಅದಕ್ಕೆ ಸರಿಯಾಗಿ ಉತ್ತರ ಕೊಡುತ್ತೇನೆ.
ಹುಟ್ಟುತ್ತಲೇ ಇಷ್ಟು ದೊಡ್ಡವನಾಗಿ ಹೇಗೆ ಬೆಳೆದು ನಿಂತೆ? ಹುಟ್ಟುವ ಮೊದಲೇ ವಸ್ತ್ರದ ಉಡುಗೊರೆಯನ್ನು ಉಟ್ಟುಕೊಂಡು ಹೇಗೆ ಹುಟ್ಟಿದೆ?
ಕೃತಯುಗದಲ್ಲಿ ಹಿರಣ್ಯಾಕ್ಷನೆಂಬ ದೈತ್ಯದಿಂದ ಭೂಮಿಯೇ ಪ್ರಳಯವಾಯಿತು. ಎಲ್ಲರಂತೆ ನಾ ಲಯವಾಗದೆ ಶ್ರೀಹರಿಯ ಕೃಪೆಯಿಂದ ಪರಮೇಶ್ವರನ ಅಂಗದಲ್ಲಿ ಲೀನನಾದೆ.
ಈಗ ಈ ತಂತು ವೃಕ್ಷ ಎಲ್ಲಿಂದ ಬಂತು?
ಅಂದಿನ ಪ್ರಳಯ ಕಾಲದ ಪ್ರಥಮದಲ್ಲಿ ಶ್ರೀಹರಿಯು ತನ್ನ ನಾಭಿಕಮಲದಲ್ಲಿ ಇರಿಸಿಕೊಂಡಿದ್ದನು.
ನೀವು ಶ್ರೀಹರಿ ಎಂದು ಹೇಳಿಕೊಳ್ಳುವವರು ಯಾರ ಮಗ?
ಅವನು ಆದಿಮಾತೆಯ ಮಗನು.
ಬ್ರಹ್ಮ ಮತ್ತು ಮಹೇಶ್ವರರು
ಅವರು ಆದಿಮಾತೆಯ ಮಕ್ಕಳೇ.
ಹಾಗಾದರೆ ಪಾರ್ವತಿ ಪರಮೇಶ್ವರರ ಹೆಂಡತಿಯಾದ ಅವಳು ಯಾರ ಮಗಳು?
ಅವಳು ಆದಿಮಾತಾ ಸ್ವರೂಪಿಣಿ.
ಸ್ವರೂಪಿಣಿ ಎಂದು ಗರ್ಭಾರ್ಥ ಬೇಡ, ನೇರವಾಗಿ ಉತ್ತರ ಕೊಡು.
ನೇರವಾಗಿ ಉತ್ತರ ಬೇಕೇ?
ಹೌದು.
ಪಾರ್ವತಿಯು ಆದಿಮಾತೆಯ ಭಾವನಾಂತರದಿಂದ.
ಹಾಗಾದರೆ ಪಾರ್ವತಿ ಮತ್ತು ಪರಮೇಶ್ವರರು ಅಣ್ಣ ತಂಗಿಯರಾಗಲಿಲ್ಲವೇ?
ಅಲ್ಲ, ತ್ರಿಮೂರ್ತಿಗಳು ಹುಟ್ಟಿದ್ದು ಆದಿಮಾತೆಯ ಭಾವನಾಂತರದಿಂದ. ಪಾರ್ವತಿಯು ಪಂಚಮಹಾಭೂತಗಳ ಶಕ್ತಿಯಿಂದ ಭೂಮಾತೆಯ ಗರ್ಭದಿಂದ ಹುಟ್ಟಿದವರು.
ಪಾರ್ವತಿ ಪರಮೇಶ್ವರರು ಜನೇಂದ್ರಿಯ ಬೇರೆಯಾದ್ದರಿಂದ ಗಂಡ ಹೆಂಡಂದಿರಾದರೆಂದು ಒಪ್ಪಿಕೊಳ್ಳುವ. ಆದರೆ ಆದಿಮಾತೆ ಹೇಗೆ ಹುಟ್ಟಿದಳು?
ಆದಿಮಾತೆ ಹುಟ್ಟಿದ್ದು ಪ್ರಥಮದಲ್ಲಿ ಸೂರ್ಯ ಕಿರಣ ಕೃಪೆಯಿಂದ.
ಹಾಗಾದರೆ ಈ ಸೂರ್ಯನೇ ಹೇಗೆ ಹುಟ್ಟಿದ?
ಸೂರ್ಯನು ಹುಟ್ಟಿದ್ದು ನಿಮ್ಮ ಅಪ್ಪನ ತಲೆಯಿಂದ.
ಚುಚ್ಚು ಮಾತೆತ್ತಬೇಡ, ನಿಶ್ಚಲವಾದ ಉತ್ತರ ಕೊಡು.
ಚುಚ್ಚು ಮಾತಲ್ಲ ಅಲ್ಪಜ, ನಿಚ್ಚಳವಾದ ಉತ್ತರವೇ.
ಹಾಗಾದರೆ ಸೂರ್ಯನು ಹುಟ್ಟಿದ್ದು ನಮ್ಮಪ್ಪನ ತಲೆಯಿಂದ?
ಹೌದು. ಅ ಅಂದರೆ ವಿಲ್ಲದ್ದು, ಆಕಾರವಿಲ್ಲದ್ದು. ಪ ಅಂದರೆ ದೊಡ್ಡದು. ಆಕಾರವಿಲ್ಲದೆ ದೊಡ್ಡದಾಗಿರುವುದೇ ಸೂರ್ಯ ಛಾಯಾಕೃತಿ. ಆ ಛಾಯಾ ಸಂಗ್ರಹವೇ ಸೂರ್ಯಕೃತಿ.
ಹಾಗಾದರೆ ಸೂರ್ಯನ ಶಾಖವೆಷ್ಟು?
ಸೂರ್ಯನಲ್ಲಿ ಶಾಖವಿಲ್ಲ, ಆತನಿಂದ ಮುಂದೆ ಬಂದ ಛಾಯಾ ಸಂಗ್ರಹದಲ್ಲಿ ಮಾತ್ರ ಶಾಖವಿದೆ.
ಹಾಗಿದ್ದರೆ ಚಂದ್ರ?
ಪಂಚಮಹಾಭೂತಗಳ ಶಕ್ತಿಯಿಂದ ದೂರ ಇದ್ದ ಸಾರಪುರುಷನೇ ಚಂದ್ರ.
ಸೂರ್ಯ ಚಂದ್ರಾದಿಗಳನ್ನು ಮೇರು ಪರ್ವತದ ಮೇಲೆ ಕುಳ್ಳಿರಿಸಿ ದೇವದಾನವರು ಸಮುದ್ರ ಮಥನ ಮಾಡಿದ್ದು ಸುಳ್ಳೆ?
ಸುಳ್ಳೆಂದು ಹೇಳಿದವರ ಸಮುದ್ರದ ಆಳದಲ್ಲಿ ಏನಿದೆ ಎಂಬುದನ್ನು ಪರಿಶೋಧಿಸುವುದಕ್ಕಾಗಿ ಮೇರು ಪರ್ವತದ ಮೇಲೆ ಸೂರ್ಯಚಂದ್ರಾದಿಯರ ಶಕ್ತಿಯಲ್ಲಿ ದೇವದಾನವರು ಕೂಡಿಯೇ ಸಮುದ್ರ ಮಥನ ಮಾಡಿದರು.
ಹಾಗಾದರೆ ಆ ಸಮುದ್ರ ಮಥನದಿಂದ ಏನು ದೊರೆಯಿತು?
ವಿಷ ಮತ್ತು ಅಮೃತ ಎರಡು ಕೂಡಿಯೇ ಹುಟ್ಟಿದವು.
ಹಾಗಾದರೆ ಆ ಅಮೃತವನ್ನೇಕೆ ನಮ್ಮ ದೈತ್ಯರಿಗೆ ಕೊಡಲಿಲ್ಲ ನಿಮ್ಮ ದೇವತರು?
ಪ್ರಥಮದಲ್ಲಿ ಹುಟ್ಟಿ ಬಂದ ವಿಷವು ಎಷ್ಟೋ ಅಮೃತವನ್ನಷ್ಟೇ ಆ ದೈತ್ಯರು ಬೇಡಿದರು. ಹುಟ್ಟಿ ಬಂದ ವಿಷವನ್ನೆಲ್ಲ ಭೂದೇವಿಗೆ ಅರ್ಪಿಸಿದರೆ ಜನನೇಂದ್ರಿಯ ನಿಂತು ಹೋಗುವುದೆಂದು ತಿಳಿದು ಅರ್ಧ ಭಾಗವನ್ನು ಶಿವನು ಕುಡಿದು ತನ್ನ ಕಂಠದಲ್ಲಿರಿಸಿಕೊಂಡನು. ಅಂತೆಯೇ ಆತನನ್ನು ನೀಲಕಂಠನಾಗಿ ನಮ್ಮೆಲ್ಲರ ಪಾಲಕನಾದನೆಂಬ ಬಿರುದಾವಳಿಗಳಿಂದ ಹೊಗಳಿಸಿಕೊಂಡನು.
ಅಂತೆಯೇ ಅವನ ಕೊರಳಲ್ಲಿರುವುದು ವಿಷನಾಗರವೇ?
ಮತ್ತಾರಿಗಾದರೂ ಆ ನಾಗೇಂದ್ರನನ್ನು ಮುಟ್ಟಲು ಸಾಧ್ಯವೇ?
ನಾಗೇಂದ್ರನ ಅಪರಾವತಾರದಂತಿರುವ ನಮ್ಮ ದೈತ್ಯರ ಕೇತುವಿನ ಶಿರವನ್ನೇಕೆ ಹಾರಿಸಿದರು ದೇವತರು?
ವಂಚನೆಯ ಸಂಚಿನಿಂದ ಅಮೃತಪಾನ ಮಾಡಿದ್ದರಿಂದ.
ಅಮೃತ ಅಮೃತ ಇದರ ಶಬ್ದಾರ್ಥ.
ಕೇವಲ ಪ್ರಶ್ನೆಯನ್ನೇ ಕೇಳುತ್ತಿರಲು ಬೆಪ್ಪೆ, ಇದನ್ನು ಚಿಕ್ಕ ಬಾಲಕನು ಸಹ ಉತ್ತರಿಸ್ತಾನೆ.
ಹಾಗಾದರೆ ನನ್ನ ಬುದ್ಧಿ ಈ ಚಿಕ್ಕ ಬಾಲಕನಿಗಿಂತ ಕೀಳಾಯಿತೆ?
ಸೂರ್ಯಚಂದ್ರಾದಿರ ತಳಹದಿನ್ನೇ ಕೇಳ್ತಕ್ಕ ನೀನು ಅಮೃತ ಎಂಬ ಶಬ್ದಾರ್ಥವನ್ನು ಕೇಳಿದರೆ ಕೇಳಲದ ಮತ್ತೇನು?
ಅದು ಹೋಗಲಿ, ನೀನು ಯಾರ ಮಗನು?
ನಾನು ನನ್ನ ತಂದೆಯ ಮಗನು.
ನಿನ್ನ ತಂದೆ ಯಾರ ಮಗನು?
ನನ್ನ ಪೂರ್ವಜರ ತಳಹದಿಯೇ ನನಗೆ ಗೊತ್ತಿಲ್ಲ.
ಹಾಗಾದರೆ ನೀನು ಸುಮ್ಮನೆ ನಿಂತು ಕೇಳು. ಇದು ಈ ಪುನೀತ ಗುರುಗಳೇ ಉತ್ತರಿಸಬಹುದು. ಗುರುಗಳೇ, ಈತನು ಯಾರ ಮಗನು?
ಇವನು ಆದಿಮಾತೆಯ ಮಗನೇ. ತಿಳಿದು ನೋಡು, ನೀನೀಗ ನಿಂತಿರುವುದು ಭೂತಾಯಿಯ ತೊಡೆಯ ಮೇಲೆ.
ನಾನೀಗ ನಿಂತಿರುವುದು ಭೂಮಾತೆಯ ತೊಡೆಯ ಮೇಲೆ.
ಹೌದು ಹೌದು, ಭೂಮಾತೆಯ ತೊಡೆಯ ಮೇಲೆ ಶತಸಹಸ್ರಾರು ಅಲ್ಪಾಂಶ ಭಾಗ ರೋಮದ ಮೇಲೆ ನೀನೀಗ ನಿಂತು ಮಾತನಾಡುತ್ತಿರುವೆ.
ಅದೇನೇ ಇರಲಿ, ನಾನೀಗ ನಿನ್ನೊಂದಿಗೆ ಯುದ್ಧಕ್ಕೆ ಸಿದ್ಧವಾಗಿಯೇ ಬಂದು ನಿಂತಿದ್ದೇನೆ. ಇದಕ್ಕೆ ನೀನೇನು ಅನ್ನುತ್ತಿ?
ನೀನೀಗ ಪ್ರಾಣ ಕಳೆದುಕೊಳ್ಳುವುದು ಖಂಡಿತವೆನ್ನುತ್ತೇನೆ.
ಅದಕ್ಕೆ ನಾನು ಸಿದ್ಧವಾಗಿಯೇ ಬಂದು ನಿಂತಿದ್ದೇನೆ ಅಂತ ನನಗೆ ಮತ್ತೆ ಮತ್ತೆ ಒತ್ತಿ ಹೇಳಬೇಕೆ?
ಹಾಗಾದರೆ ನೀನೇ ಹೇಳು, ಮೊದಲು ಯಾವ ಅಸ್ತ್ರವನ್ನು ಪ್ರಯೋಗಿಸಲಿ?
ಹುಟ್ಟಿನಿಂದ ಹೆಮ್ಮೆಯಿಂದ ಹೇಳುತ್ತಾ ತಿರುಗಾಡುತ್ತಿರುವೆಯಲ್ಲ ವೃಷಭಾಸ್ತ್ರವೆಂದು, ಮೊದಲು ಅದನ್ನೇ ಪ್ರಯೋಗಿಸು.
ಅದಕ್ಕೆ ಪ್ರತಿಯಾಗಿ ನೀನು ಯಾವ ಅಸ್ತ್ರವನ್ನು ಪ್ರಯೋಗಿಸಿ ನಿನ್ನ ಪ್ರಾಣವನ್ನು ಉಳಿಸಿಕೊಳ್ಳುವೆ?
ಅದಕ್ಕೆ ಪ್ರತಿಯಾಗಿ ಶೂಲಾಸ್ತ್ರವೆಂದು ನನಗೆ ತಿಳಿಯದೆ.
ಇದು ಅಲ್ಪರಿಂದ ಪಡೆದ ಅಸ್ತ್ರವಲ್ಲ, ಪ್ರತ್ಯಕ್ಷ ಪರಮೇಶ್ವರನಿಂದ ಪಡೆದ ವೃಷಭಾಸ್ತ್ರವಿದು.
ನಿನಗೀಗ ಬರೀ ಬುರುಡೆ ಮಾತುಗಳಿಂದ ಹೊತ್ತು ಗೊತ್ತಾಗ್ತಿರುವೆ. ಬೀಳಲಿ ನಿನ್ನ ಬಾಹುಬಲದ ಬೆಳಕು.
ನಾನಾಡುವ ಮಾತನ್ನೇ ನೀನಾಡಿದೆಯಲ್ಲೋ ಕೊರಗ ಶಿರೋಮಣಿ. ಸರಿ, ಮೊದಲು ನೀನೇ ಪ್ರಯೋಗಿಸು ಅಸ್ತ್ರವನ್ನು.
ಮೊದಲು ನಿನ್ನನ್ನು ರಚ್ಚಿಗೆ ಬೀಸುವುದಕ್ಕಾಗಿ ಹತ್ತಿ ಗಿಡವನ್ನೇ ಕಿತ್ತೆಸೆಯುವೆ.
ಈ ತಂತು ವೃಕ್ಷವನ್ನು ಮುಟ್ಟಲು ಹೋದರೆ ನಿನ್ನ ಪ್ರಾಣಾಂತ್ಯವೇ ಸಮಾಪ್ತಿ.
ಮುಟ್ಟುವೆ, ಕುಡಿ ಹಿಡಿದು ಎಳೆಯುವೆ, ಎಳೆದು ಬಿಸಾಕಿ ಬಿಡುವೆ.
ಜೈ ಜಗಜ್ಜನನಿ, ಜೈ ಶಂಕರಿ.
ನಾನು ನಿನಗೆ ಮೊದಲೇ ಹೇಳಿದ್ದೆ, ಇಂದ್ರ ಮಹೇಂದ್ರ ಜಾಲವನ್ನಿತ ಮಹಾ ಮೋಸಗಾರನೆಂದು. ಇನ್ನು ನಾನು ತಡ ಮಾಡುವುದಿಲ್ಲ, ನನ್ನಿಂದಲೇ ಶೂಲಾಸ್ತ್ರವನ್ನು ಪ್ರಯೋಗಿಸುತ್ತೇನೆ.
ಈಗ ಸಹಿಸಿಕೋ, ವೃಷಭಾಸ್ತ್ರವನ್ನು ಬಿಡುವೆ.
ಕ್ಷಮಿಸು ತಂದೆ, ನನಗಿಂದು ಪುನರ್ಜನ್ಮವಾಯಿತು.
ಎದ್ದೇಳು. ಯಾರು ನೀನು? ನಿನ್ನ ಹೆಸರೇನು?
ಮೊದಲು ನಾನು ಅವಂತಿಪುರದ ಅರಸನಾಗಿ ಮದೋನ್ಮತ್ತನಾಗಿದ್ದೆ. ಒಂದು ದಿನ ಧ್ರುವೇಂದ್ರ ಮುನಿಗಳು ನನ್ನ ಮನೆಗೆ ಭೋಜನಾರ್ಥವಾಗಿ ಬಂದಿದ್ದರು. ಕೋಪಗೊಂಡ ಮುನಿಗಳು ನನಗೆ ಒಂದು ವರವನ್ನಿಟ್ಟರು. ನರವನ್ನು ಸತ್ತ ಪಕ್ಷ ನರವನ್ನು ಭಕ್ಷಿಸುತ್ತಾ ಭೂಮಿಯ ಮೇಲೆ ತಿರುಗಾಡು ಎಂದು ಆಶೀರ್ವಾದವನ್ನು ಮಾಡಿದರು. ಅಂದಿನಿಂದ ಭೂಮಿಯ ಮೇಲೆ ನರಭಕ್ತನಾಗಿ ತಿರುಗಾಡತೊಡಗಿದೆ. ಮಹಾತ್ಮರ ಹಸ್ತಸ್ಪರ್ಶದಿಂದ ನಿನ್ನ ಪಾಪವು ವಿಮೋಚನೆಯಾಗಿ ಒಂದು ಆಶೀರ್ವಾದ ಮಾಡಿದರು. ಅಂದಿನಿಂದ ಈ ದೈತ್ಯಾಕಾರವಾಗಿ ಭೂಮಿಯ ಮೇಲೆ ತಿರುಗಾಡತೊಡಗಿದೆ. ಒಬ್ಬರು ನನಗೆ ಕುಂಡಕನೆಂದರು, ಒಬ್ಬರು ನನಗೆ ಹುಂಜಾಸುರನೆಂದರು.
ಅಂದರೆ ಹುಂಜಾಕಾರವಾಗಿ ಬಂದು ಆ ತಂತುವೃಕ್ಷವನ್ನು ಕಾಡಿದವನು ನೀನೇ ಆಗಿರಬೇಕಲ್ಲ.
ಹುಂಜವು ಕಾಡುವುದೆಂದು ಗುರುಗಳು ಕಲ್ಪಿಸಿದರು. ಅದಕ್ಕೆ ಮನಸ್ಸಾರೆ ನಾನು ಗಿಡಕ್ಕೆ ಯಾವುದೇ ರೀತಿ ಆತಂಕವನ್ನು ಮಾಡಿಲ್ಲ. ಗಿಡದ ಬುಡದಲ್ಲಿ ಕಾಲ್ ಕೆದರಿದಂತೆ ಮಾಡಿದರು ಒಟ್ಟಿಗೆ ಕಳೆ ಕಟ್ಟಿದೆ. ಗಿಡದಲ್ಲಿ ಎಡಗಿದ ಈ ವಿಷ ಬೀಜಗಳನ್ನು ಕಿತ್ತು ಎಸೆಯುತ್ತಿದೆ. ಅಷ್ಟೇ ನಾನು ಮಾಡಿದ್ದು ತಂದೆ.
ನೋಡುವವರ ಕಣ್ಣಿಗೆ ಒಂದಿಲ್ಲೊಂದು ಉಪಕಾರವೇ ಮಾಡಿದೆ. ಹುಂಜದ ಹೆಸರನ್ನು ನನ್ನ ವಸ್ತ್ರ ನಿರ್ಮಾಣ ಕಾರ್ಯದಲ್ಲಿ ಮಾಪನ ನಾಮಾಂಕಿತವನ್ನಾಗಿಟ್ಟುಕೊಳ್ಳುತ್ತೇನೆ. ಇನ್ನು ಮೇಲಾದರೂ ನಮ್ಮೊಂದಿಗೆ ಸಹಕರಿಸಿಕೊಂಡು ವಸ್ತ್ರ ನಿರ್ಮಾಣ ಕಾರ್ಯದಲ್ಲಿ ಕೈಗೊಳ್ಳು.
ಆ ಭಾಗ್ಯ ನನ್ನದಾಗಲಿ ಗುರುದೇವ.
ಹಾಗಾದರೆ ನೀನೀಗಲೇ ವಿಶ್ವಕರ್ಮರಿಗೆ ನೆರವಾಗು.
ನಿನ್ನ ಆಜ್ಞೆ ಗುರುದೇವ.
ಗುರುಗಳೇ, ಈ ತಂತು ವೃಕ್ಷವು ಬೀಜ.
ಹೇಳಿ ಮುನಿಗಳೇ.